ವರ ಕೊಟ್ರು ಪೂಜಾರಿ ಕೊಡ್ಲಿಲ್ಲಂತೆ. ಇದ್ರ ಬಗ್ಗೆ ಚಿಕ್ಕಬಳ್ಳಾಪುರದಲ್ಲಿ ಒಂದು ಸ್ಟೋರಿ ಅಪ್ಡೇಟ್ ಆಗ್ತಾ ಇದೆ. ದೇವರೇ ವರ ಕೊಟ್ರು ಪೂಜಾರಿ ಕೊಡ್ಲಿಲ್ಲ. ಚಿಕ್ಕಬಳ್ಳಾಪುರದ ಜನ ಇದೀಗ ಕಂಗಾಲಾಗಿದ್ದಾರೆ. ಏನ್ ಮಾಡ್ಬೇಕು, ಯಾರ ತಪ್ಪು? ಶಾಸಕರು ಮೂರು ಕೋಟಿ ಅನುದಾನ ಕೊಡಿಸಿದ್ರು, ಅಧಿಕಾರಿಗಳು ಮತ್ತು ಗುತ್ತಿಗೆದಾರರಿಂದ ಮೀನಾಮೇಷ ಎಣಿಸಲಾಗ್ತಾ ಇದೆ. ಚಿಕ್ಕಬಳ್ಳಾಪುರದ ಮುಷ್ಟೂರು ಗ್ರಾಮದ ರಸ್ತೆ ವಿಚಾರಕ್ಕೆ ಗ್ರಾಮಸ್ಥರಿಂದ ಇದೀಗ ಪ್ರತಿಭಟನೆ ಪ್ರಾರಂಭ ಆಗಿದೆ. ಯಾಕೆ ಈ ರೀತಿ ಆಗ್ತಾ ಇದೆ? ರೈತರು ಗ್ರಾಮಸ್ಥರಿಂದ ರಸ್ತೆ ತಡೆದು ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರ ವಿರುದ್ಧ ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಅದೇ ಮಾರ್ಗವಾಗಿ ನೂತನವಾಗಿ ಈಶಾ ಫೌಂಡೇಶನ್ ಪ್ರವಾಸಿ ತಾಣಕ್ಕೂ ಕೂಡ ಸಂಚಾರದ ವ್ಯವಸ್ಥೆ ಇತ್ತು. ಆ ಒಂದು ಮಾರ್ಗದ ಮೂರು ಕೋಟಿಯ ಅನುದಾನ ಇನ್ನ ಕಾರ್ಯರೂಪಕ್ಕೆ ಯಾಕೆ ಬಂದಿಲ್ಲ? ಕ್ರಮವಾಗಿ ಕಲ್ಲುಗಳ ಸಾಗಾಟನೆ ನಡೀತಾ ಇದ್ರು, ಕಡಿವಾಣ ಹಾಕದ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಕುಳಿತಿದ್ದಾರೆ. ಮಳೆಯಿಂದ ಅದೇ ಮಾರ್ಗವಾಗಿ ಸಾಗುವಂತಹ ರಸ್ತೆ ಇದೀಗ ಗದ್ದೆ ಆಗಿದೆ. ಸಾರ್ವಜನಿಕ ರಸ್ತೆ ಯಾವ ಮಟ್ಟಕ್ಕೆ ಅಧಿಕಾರಿಗಳಿಂದ ನಿರ್ಲಕ್ಷ್ಯೆಯನ್ನ ಕಾಣ್ತಾ ಇದೆ. ದೇವರು ಕೊಟ್ರು, ದೇವರು ವರ ಕೊಟ್ರು ಪೂಜಾರಿ ಕೊಡ್ತಾ ಇಲ್ಲ ಎಂಬಂತೆ ಇದೀಗ ಚಿಕ್ಕಬಳ್ಳಾಪುರದ ಜನ ಇದೀಗ ಶಾಸಕರು ಕೊಟ್ಟಂತಹ ಮೂರು ಕೋಟಿ ಅನುದಾನವನ್ನ ಇನ್ನ ಯಾಕೆ ಕಾಮಗಾರಿ ಪ್ರಗತಿ ಕಾಣ್ತಾ ಇಲ್ಲ, ಯಾಕೆ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ? ಮುಷ್ಟೂರು ಗ್ರಾಮ, ಚಿಕ್ಕಬಳ್ಳಾಪುರದ ಮುಷ್ಟೂರು ಗ್ರಾಮದ ರಸ್ತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಚಿಕ್ಕಬಳ್ಳಾಪುರದಲ್ಲಿ ಪ್ರತಿಭಟನೆ ಪ್ರಾರಂಭ ಆಗ್ತಾ ಇದೆ. ರೈತರು ಗ್ರಾಮಸ್ಥರಿಂದ ರಸ್ತೆ ತಡೆದು ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರ ವಿರುದ್ಧ ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಅದೇ ಮಾರ್ಗವಾಗಿ ಈಶಾ ಫೌಂಡೇಶನ್ನ ಪ್ರವಾಸಿ ತಾಣಕ್ಕೂ ಕೂಡ ಸಂಚಾರದ ರಸ್ತೆ ಇತ್ತು. ಅದೇ ಅದೇ ಮಾರ್ಗದಲ್ಲಿ ಅಕ್ರಮ ಕಲ್ಲ ಅಕ್ರಮವಾಗಿ ಕಲ್ಲುಗಳ ಸಾಗಾಟನೆ ಕೂಡ ನಡೀತಾ ಇದ್ರು. ಇದಕ್ಕೆ ಕಡಿವಾಣ ಹಾಕದಂತಹ ಅಧಿಕಾರಿಗಳು ಮಳೆಯಿಂದ ಕೆಸರು ಗದ್ದೆ ಯಾವ ಮಟ್ಟಕ್ಕೆ ರಸ್ತೆ ಇದೀಗ ಗದ್ದೆ ರೀತಿ ಆಗೋಗಿದೆಯಂತೆ. ಸಂಪೂರ್ಣವಾಗಿ ಇದೀಗ ದೃಶ್ಯಾವಳಿಗಳಲ್ಲಿ ಗಮನಿಸಬೇಕು ಯಾವ ರೀತಿ ಚಿಕ್ಕಬಳ್ಳಾಪುರದ ಗ್ರಾಮಸ್ಥರು ರಸ್ತೆ ಮೇಲೆ ಕೂತು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಶಾಸಕರಿಂದ ಇದಾಗ್ಲೇ ಮೂರು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಆಗಿದೆ, ಕಾಮಗಾರಿ ಯಾಕೆ ಪ್ರಾರಂಭ ಆಗ್ತಾ ಇಲ್ಲ? ಮುಷ್ಟೂರು ರಸ್ತೆ ವಿಚಾರಕ್ಕೆ ರೈತರು ಗ್ರಾಮಸ್ಥರು ರಸ್ತೆಯನ್ನೇ ತಡೆದು ಇದೀಗ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಅದೇ ಮಾರ್ಗವಾಗಿ ಈಶಾ ಫೌಂಡೇಶನ್ನ ಏನು ಪ್ರವಾಸಿ ತಾಣ ಇದೆ ಚಿಕ್ಕಬಳ್ಳಾಪುರದಲ್ಲಿ, ನೋಡಿ ಯಾವ ರೀತಿ ಒಬ್ಬ ರೈತ ಆಯ ತಪ್ಪಿ ಬೀಳುವಂತಹ ಪರಿಸ್ಥಿತಿ ಉಂಟಾಗ್ತಾ ಇದೆ, ಯಾವ ಮಟ್ಟಕ್ಕೆ ಜನ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನುವಂಥದ್ದನ್ನ Edens News ನೇರ ದೃಶ್ಯಾವಳಿಗಳನ್ನ ನೀಡ್ತಾ ಇದೆ. ರಸ್ತೆಯಲ್ಲಿ ಕೂತ್ಬಿಟ್ಟಿದ್ದಾರೆ ಮಹಿಳೆಯರು, ವಯೋವೃದ್ಧರು, ರೈತಪರ ಹೋರಾಟಗಾರರು, ಸಾರ್ವಜನಿಕರು.
ರಸ್ತೆಗಳನ್ನ ತಡೆದು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೂತನವಾಗಿ ಅದೇ ಮಾರ್ಗದಲ್ಲಿ ಇದೀಗ ಚಿಕ್ಕಬಳ್ಳಾಪುರದಲ್ಲೂ ಕೂಡ ಈಶಾ ಫೌಂಡೇಶನ್ ನೂತನವಾಗಿ ಒಂದು ತಮ್ಮ ಶಾಖಾ ಮಠವನ್ನ, ಏನು ಈಶಾ ಫೌಂಡೇಶನ್ ಕೊಯಂಬತ್ತೂರ್ನಲ್ಲಿದೆ, ಅದೇ ಮಾದರಿಯ ಒಂದು ಈಶಾ ಫೌಂಡೇಶನ್ ಇದೀಗ ಚಿಕ್ಕಬಳ್ಳಾಪುರದಲ್ಲೂ ಕೂಡ ಇದೆ. ಆ ಒಂದು ಈಶಾ ಫೌಂಡೇಶನ್ಗೆ ಪ್ರವಾಸಿಗರು, ಅಲ್ಲಿನ ಸಾರ್ವಜನಿಕರು ಬೆಂಗಳೂರಿಂದ, ಸುತ್ತಮುತ್ತಲಿನ ಎಲ್ಲ ಪ್ರದೇಶಗಳಿಂದ ಈಶಾ ಫೌಂಡೇಶನ್ ನೋಡೋದಕ್ಕೆ ಇದೀಗ ರಸ್ತೆಯ ಮೂಲಕ, ಆ ರಸ್ತೆಯ ಮೂಲಕ ಸಂಚಾರ ಬಹಳ ಹೆಚ್ಚಾಗಿದೆ. ಈ ಒಂದು ನಿಟ್ಟಿನಲ್ಲಿ ಶಾಸಕರು ಮೂರು ಕೋಟಿ ರೂಪಾಯಿ ಅನುದಾನ ನೀಡಿ ಆ ರಸ್ತೆಯ ಡಾಂಬರೀಕರಣಕ್ಕೆ ಅನುದಾನ ಬಿಡುಗಡೆ ಮಾಡಿದ ಮೇಲೂ ಕೂಡ ಯಾಕೆ ಇನ್ನ ಅಲ್ಲಿ ಒಂದು ಸಣ್ಣ ಕಾಮಗಾರಿಯ ಪ್ರಗತಿ ಕೂಡ ಕಾಣ್ತಾ ಇಲ್ಲ? ಪ್ರಗತಿ ಬಿಡಿ, ಅಲ್ಲಿ ಚಾಲನೆನೇ ಆಗ್ತಾ ಇಲ್ಲ. ಯಾಕೆ ಈ ಹಂತದಲ್ಲಿ ಇದೆ? ಯಾಕೆ ಮುಟ್ಸೂರು ಗ್ರಾಮದ, ಚಿಕ್ಕಬಳ್ಳಾಪುರದ ಮುಟ್ಸೂರು ಗ್ರಾಮದ ಪರಿಸ್ಥಿತಿ ಈ ಹಂತಕ್ಕೆ ತಲುಪಿದೆ? ಯಾವ ರೀತಿ ಅಲ್ಲಿನ ಸಾರ್ವಜನಿಕರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನುವಂಥದ್ದನ್ನ ಗಮನಿಸಬೇಕು. ರಸ್ತೆಯಲ್ಲಿ ಕುಳಿತಿದ್ದಾರೆ ರೈತಪರ ಹೋರಾಟಗಾರರು. ಚಿಕ್ಕಬಳ್ಳಾಪುರದ ಶಾಸಕರು ಏನ್ ಮಾಡ್ತಾ ಇದ್ದಾರೆ? ಈಗಾಗಲೇ ಮೂರು ಕೋಟಿ ರೂಪಾಯಿ ಅನುದಾನವನ್ನ ಶಾಸಕ ಪ್ರದೀಪ್ ಈಶ್ವರ್ ಬಿಡುಗಡೆ ಮಾಡಿದ ಮೇಲೂ ಅಲ್ಲಿನ ಗುತ್ತಿಗೆದಾರರು ಯಾಕೆ ಈ ರೀತಿ ನಿರ್ಲಕ್ಷ್ಯವನ್ನ ತೋರ್ತಾ ಇದ್ದಾರೆ ಎಂಬ ಆಕ್ರೋಶವನ್ನ ಗ್ರಾಮಸ್ಥರು, ಚಿಕ್ಕಬಳ್ಳಾಪುರದ ಮುಟ್ಸೂರು ಗ್ರಾಮಸ್ಥರು ಇದೀಗ ವ್ಯಕ್ತಪಡಿಸ್ತಾ ಇದ್ದಾರೆ. ರಸ್ತೆ ಮೇಲೆ ಕುಳಿತಿದ್ದಾರೆ, ಯಾವ ರೀತಿ ತಮ್ಮ ಬೈಕ್ಗಳು ಬೀಳ್ತಾ ಇದೆ. ಅಲ್ಲಿ ನೂತನವಾಗಿ ನಿರ್ಮಾಣ ಆದಂತಹ ಈಶಾ ಫೌಂಡೇಶನ್ಗೆ ಕೂಡ ಅದೇ ಮಾರ್ಗದಲ್ಲಿ ಹೋಗುವಂತದ್ದು. ರಸ್ತೆ ಸಂಚಾರ ಹೆಚ್ಚಾಗಿದೆ, ಮಳೆ ಬಂದಿರುವ ಕಾರಣ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದೆ. ಮೂರು ಕೋಟಿ ರೂಪಾಯಿ ಅನುದಾನ ಪೆಂಡಿಂಗ್ ಇಟ್ಕೊಂಡು ಏನ್ ಮಾಡ್ತಾ ಇದ್ದಾರೆ ಗುತ್ತಿಗೆದಾರರು, ಏನ್ ಮಾಡ್ತಾ ಇದ್ದಾರೆ ಅಲ್ಲಿನ ಅಧಿಕಾರಿಗಳು ಎಂಬ ಆಕ್ರೋಶವನ್ನ ಇದೀಗ ಚಿಕ್ಕಬಳ್ಳಾಪುರದ ಜನರು ವ್ಯಕ್ತಪಡಿಸ್ತಾ ಇದ್ದಾರೆ. ರಸ್ತೆ ಮೇಲೆ ಕೂತು ತಮ್ಮ ಬೈಕ್ಗಳನ್ನ ರೋಡ್ಗೆ ಅಡ್ಡಗಿಟ್ಟು ಇದೀಗ ಪ್ರತಿಭಟನೆಗೆ ಮುಂದಾಗಿದ್ದಾರೆ ಚಿಕ್ಕಬಳ್ಳಾಪುರದ ಜನ. ಯಾವಾಗ ಇದು ಶಾಸಕರಾದಂತಹ ಪ್ರದೀಪ್ ಈಶ್ವರ್ ಮೋಟಿವೇಶನ್ ಸ್ಪೀಚ್ಗಳು ನಿಲ್ತಾನೆ ಇಲ್ಲ. ಪ್ರದೀಪ್ ಈಶ್ವರ್ ಅವ್ರದ್ದು ಕಾರ್ಯಕ್ರಮದಲ್ಲಿ ಅವರ ಕೂಗಾಟ, ಅವರ ಅವರ ಮಾತುಗಳನ್ನ ಕೇಳ್ಬಿಟ್ರೆ ಎಲ್ರೂ ಮೂಕ ವಿಸ್ಮಿತರಾಗಿ ಅವರ ಮಾತನ್ನ ಕೇಳ್ತಾರೆ. ಆದ್ರೆ ಇಲ್ಲಿ ಜನ ಯಾವ ಮಟ್ಟಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಅವರ ಗಮನಕ್ಕೆ ಬರ್ತಾ ಇಲ್ವಾ? ಏನ್ ಮಾಡ್ತಾ ಇದ್ದಾರೆ ಶಾಸಕರು ಎಂಬ ಪ್ರಶ್ನೆಯನ್ನ ಕೇಳಲಾಗ್ತಾ ಇದೆ. ಅದ್ರ ಜೊತೆಗೆ ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದಂಥದ್ದು, ಶಾಸಕರು ಮೂರು ಕೋಟಿ ಅನುದಾನದ ಬಿಡುಗಡೆಯನ್ನ ಆಲ್ರೆಡಿ ಪ್ರೆಸ್ ರಿಲೀಸ್ ಮೂಲಕ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಘೋಷಣೆ ಮಾಡಾಗೋಗಿದೆ, ನಾನು ಮೂರು ಕೊಟ್ಟಿದ್ದೀನಿ ಅಂತ. ಆದ್ರೂ ಕೂಡ ಈ ಹಂತಕ್ಕೆ ದೃಶ್ಯಾವಳಿಗಳಲ್ಲಿ ಗಮನಿಸಬೇಕು, ಗುಂಡಿಗಳು ಯಾವ ಮಟ್ಟಕ್ಕಿದೆ ಅಂದ್ರೆ ಅದೇನು ರಸ್ತೆನಾ, ಅದೊಂದು ಗದ್ದೆನಾ, ಕೃಷಿ ಮಾಡ್ಬಿಡ್ಬೋದು ಬೇಕಂದ್ರೆ ಆ ರಸ್ತೆ ಮೇಲೆ. ಆ ಹಂತಕ್ಕೆ ತಲುಪಿದ್ರು ಕೂಡ ಅಲ್ಲಿನ ನಗರ ಪಾಲಿಕೆ ಆಗ್ಬೋದು, ಪುರಸಭೆ ಆಗ್ಬೋದು, ಗುತ್ತಿಗೆದಾರರಿಗೆ ಟೆಂಡರ್ ಆದ್ಮೇಲೂ ಕೂಡ ಯಾಕೆ ಈ ರೀತಿ ಕೂತಿದ್ದಾರೆ?
ಪ್ರಶ್ನೆಗಳು ಅಂತದ್ದು ಇನ್ನೇನಾದ್ರೂ ಕಮಿಷನ್ ಪೆಂಡಿಂಗ್ ಇದೆಯಾ? ಇನ್ನೇನಾದ್ರು ಅವ್ರುಗಳಿಗೆ ಕೊಟ್ಟಂತಹ ಕಮಿಷನ್ ಸಾಕಾಗ್ತಾ ಇಲ್ವಾ? ಯಾಕೆ? ಅಥವಾ ಕಮಿಷನ್ ಎಲ್ಲ ಕೊಟ್ಟು ಕೆಲಸ ಮಾಡೋದಕ್ಕೆ ಅನುದಾನನೇ ಇಲ್ವಾ? ಎಲ್ಲ ರೀತಿಯ ಪ್ರಶ್ನೆಗಳು ಮೂಡ್ತಾ ಇದೆ. ಇದೀಗ ಇಡನ್ಸ್ ನ್ಯೂಸ್ ನೇರವಾದ ದೃಶ್ಯಾವಳಿಗಳನ್ನ ನಿಮ್ ಮುಂದೆ ತರ್ತಾ ಇದೀವಿ. ಚಿಕ್ಕಬಳ್ಳಾಪುರದ ಪರಿಸ್ಥಿತಿ ಯಾವ ರೀತಿ ಇದೆ ಎಂಬುದನ್ನ ನೇರವಾಗಿ ನೋಡ್ಬೋದು.
ರೋಡ್ ಹೆಂಗ್ ಗೊತ್ತಾಗಿದೆ ಇಲ್ಲಿ? ನಮ್ಮ ಪ್ರಾಣ ಹೋಗ್ತಾ ಇದೆ ಇಲ್ಲಿ, ಕಿಡ್ನಿ ಹೋಗ್ತಾ ಇದೆ. ಈ ದರಿದ್ರ ಸರ್ಕಾರ ಏನಕ್ಕಿದೆ ಈ ಸರ್ಕಾರ ಇದು?
ಬೇಕೇ ಬೇಕು, ಬೇಕೇ ಬೇಕು. ಮಾನ ಮರ್ಯಾದೆಯಿರ್ತಕ್ಕಂಥ ಪಿ ಡಬ್ಲ್ಯೂ ಅಧಿಕಾರಿಗಳಿಗೆ ಬೇಕೇ ಬೇಕು.
ರೋಡ್ ಹೆಂಗ್ ಗೊತ್ತಾಗಿದೆ ಇಲ್ಲಿ? ನಮ್ಮ ಪ್ರಾಣ ಹೋಗ್ತಾ ಇದೆ ಇಲ್ಲಿ, ಕಿಡ್ನಿ ಹೋಗ್ತಾ ಇದೆ. ಈ ದರಿದ್ರ ಸರ್ಕಾರ ಏನಕ್ಕಿದೆ ಈ ಸರ್ಕಾರ ಇದು?
ಬೇಕೇ ಬೇಕು, ಬೇಕೇ ಬೇಕು. ಮಾನ.
ಎಸ್, ಇದೀಗ ಚಿಕ್ಕಬಳ್ಳಾಪುರದ ರಸ್ತೆಗೆ ಸಂಬಂಧಪಟ್ಟಂತೆ ಏನು ಮೂರು ಕೋಟಿ ಅನುದಾನ ಬಿಡುಗಡೆ ಆದ್ಮೇಲೂ ಕೂಡ ಇದೀಗ ರಸ್ತೆಗಳ ಸ್ಥಿತಿ ಈ ಹಂತಕ್ಕೆ ತಲುಪಿದೆ ಅನ್ನೋದನ್ನ ನೋಡಿದ ಮೇಲುವೆ ಯಾಕೆ ಗುತ್ತಿಗೆದಾರರು ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಕೂತಿದ್ದಾರಾ? ಇದ್ರ ಬಗ್ಗೆ ಇನ್ನ ಹೆಚ್ಚಿನ ಗ್ರೌಂಡ್ ರಿಪೋರ್ಟ್ ಅನ್ನ ನೀಡೋದಕ್ಕೆ ನಮ್ಮ ವರದಿಗಾರರಾದಂತಹ ನಾರಾಯಣ ಸ್ವಾಮಿ ಅವರು ಇದೀಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಾರಾಯಣ ಸ್ವಾಮಿ, ಏನ್ ಆಗ್ತಾ ಇದೆ ಚಿಕ್ಕಬಳ್ಳಾಪುರದ ಗ್ರಾಮದ ಪರಿಸ್ಥಿತಿ?
ಅದು ಚಿಕ್ಕಬಳ್ಳಾಪುರ ನಗರಕ್ಕೆ ಹೊಂದ್ಕೊಂಡಿರ್ತಕ್ಕಂತ ಒಂದು ಮುಷ್ಟೂರು ಗ್ರಾಮ. ಸೊ ಅಲ್ಲಿ ಏನು ಈಶಾ ಟೆಂಪಲ್ ಆದ್ಮೇಲೆ ಪ್ರವಾಸಿ ತಾಣ, ಹೆಚ್ಚಿನ ಜನಸಂಖ್ಯೆ ಅಲ್ಲಿ ಸಂಚಾರವೂ ಜಾಸ್ತಿ ಆಗ್ತಾ ಇದೆ.
ಎಸ್
ಸೊ ಅದರಂತೆ ಅಲ್ಲಿನ ಸ್ಥಳೀಯ ಮುಖಂಡರುಗಳು ಮತ್ತೆ ಜನ ಜನರು ಜನಪ್ರತಿನಿಧಿಯಾದಂತ ಶಾಸಕರು ಆ ಪ್ರದೀಪ್ ಈಶ್ವರ್ ಅವರಿಗೆ ಮನವಿ ಮಾಡಿದ ಹಿನ್ನೆಲೆಯಲ್ಲಿ ಮೂರು ಕೋಟಿ ರೂಪಾಯಿ ವಿಶೇಷ ಮುಖ್ಯಮಂತ್ರಿ ಅನುದಾನದಲ್ಲಿ ಬಿಡುಗಡೆಯನ್ನು ಮಾಡಿಸಿಕೊಂಡ್ ಮಾಡಿಸಿದ್ದಾರೆ.
ಹ್ಮ್ ಓಕೆ
ಸೊ ಬಿಡುಗಡೆ ಮಾಡಿಸಿದ್ರು ಅಧಿಕಾರಿಗಳು ಮೀನಾಮೇಷ ಎಣಿಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಅಲ್ಲಿನ ಸ್ಥಳೀಯರು ತುಂಬಾ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಹ್ಮ್
ಸೊ ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಮತ್ತೆ ಗುತ್ತಿಗೆದಾರರು ಜನಸಾಮಾನ್ಯರ ಜೊತೆ ಚೆಲ್ಲಾಟ ಆಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಏನು ಅವರು ಗುತ್ತಿಗೆದಾರರು ಒಂದು ವಾದ ಏನಿದೆ ಅಂತಂದ್ರೆ, ಈಗ ಅದು ಕಾಂಕ್ರೀಟ್ ರಸ್ತೆ ಆಗಿದೆ, ಮೂರ್ ಕೋಟಿ ರೂಪಾಯಿ ಕಾಂಕ್ರೀಟ್ ರಸ್ತೆ.
ಹ್ಮ್
ಆದ್ರೆ ಈಗ ಮಳೆಗಾಲ ಇರೋದ್ರಿಂದಾಗಿ ಆ ಸೊ ನಾವ್ ಇವಾಗ ಹಾಕಿದ್ರು ಅದು ಅಷ್ಟು ಸ್ಟ್ರೆಂತ್ ಆಗಿರಲ್ಲ ಅನ್ನೋ ಒಂದು ವಾದವನ್ನ ಮಂಡಿಸ್ತಾ ಇದ್ದಾರೆ.
ಹ್ಮ್
ಸೊ ಈ ತರ ಮಳೆಗಾಲ ಅಂತ ಗೊತ್ತಿದ್ರುನು ಇರ್ತಕ್ಕಂತ ಒಂದು ರಸ್ತೆನ ಕೆಡುವಂತ ಒಂದು ವ್ಯವಸ್ಥೆಗೆ ಏನಕ್ಕೆ ಹೋಗ್ಬೇಕಾಗಿತ್ತು ಅನ್ನೋದು ಸ್ಥಳೀಯರ ಒಂದು ಆಕ್ರೋಶ.
ಹ್ಮ್
ಸೊ ಕೆಡವಿ
ಅಲ್ಲ, ಮೂರು ಕೋಟಿ ರೂಪಾಯಿ ಅನುದಾನ ದೊರಕಿದ್ಮೇಲೂ ಅಟ್ಲೀಸ್ಟ್ ಮಳೆಗಾಲ ಮುಗಿಯೋವರೆಗೆ ಒಂದು ಟೆಂಪ್ರವರಿ ಏನಂತಾರೆ ಆ ಪಾಟ್ ಫಿಲ್ಲಿಂಗ್ ಅಂತಾರಲ್ಲ, ಅದನ್ನಾದ್ರೂ ಮಾಡ್ಬೋದು.
ಹೌದು ಹೌದು
ಒಂದು ಜಲ್ಲಿ ಕಲ್ಗಳನ್ನ ತುಂಬಿ ಸಾರ್ವಜನಿಕರಿಗೆ ಅಟ್ಲೀಸ್ಟ್ ಬಂದು ಮನವರಿಕೆ ಮಾಡುವಂತ ಕೆಲಸಗಳಾಗ್ಬೇಕು.
ಹೌದು
ಇಲ್ಲಿ ಏನ್ ಪ್ರಶ್ನೆ ಹುಟ್ಟುತ್ತೆ ಅಂತಂತಂದ್ರೆ, ನಮ್ ಬಗ್ಗೆ ಏನು ಶಾಸಕರು ಅಷ್ಟೆಲ್ಲ ಕಷ್ಟಪಟ್ಟು ಅನುದಾನ ತಂದ್ರುವೆ ಇವ್ರುಗಳು ಯಾಕೆ ಮಾಡ್ತಾ ಇಲ್ಲ, ಯಾರಿಗೆ ಏನ್ ಪೆಂಡಿಂಗ್ ಇದೆಯಾ, ಏನಾದ್ರು ಕಮಿಷನ್ ಗಿಮಿಷನ್ ಎಲ್ಲ ಕೊಟ್ಟು ಎಲ್ಲ ಖಾಲಿ ಆಗ್ಬಿಟ್ಟಿದ್ಯಾ, ದುಡ್ಡೇ ಇಲ್ವಾ?
ಹ್ಮ್
ಸಾರ್ವಜನಿಕ ರೀತಿ ಈ ರೀತಿ ಒಂದ್ ಮನೆ ಭಾವ ಹುಟ್ಟುವಂಥದ್ದು ಸಹಜ ಅಲ್ವಾ?
ಎಸ್ ಎಸ್ ಚಿನ್ಮಯ್, ಇದು ಹೆಂಗೆ ಅಂದ್ರೆ ದೇವರು ವರ ಕೊಟ್ರು ಪೂಜಾರಿ ವರ ಕೊಡಲ್ಲ ಅನ್ನೋ ಒಂದು ಗಾದೆ ಮಾತಿಗೆ ಸೂಕ್ತವಾಗಿರ್ತಕ್ಕಂಥ ಉದಾಹರಣೆ ಆಗಿದೆ.
ಕರೆಕ್ಟ್.
ಸೊ ಅಲ್ಲಿ ನಾವು ನೋಡ್ತಾ ಇರ್ಬೋದು, ಒಬ್ಬ ರೈತ ಏನು ಗೊಬ್ಬರದ ಮೂಟೆನ ಹಾಕೊಂಡ್ಬಂದು ಇನ್ನೊಂದು ಮತ್ತೊಂದು ದಿನ ಸಂಚಾರ ಮಾಡುವಂತ ಆ ಒಂದು ರಸ್ತೆಯಲ್ಲಿ ಅವ್ರು ಯಾವ ರೀತಿ ಬಿದ್ದೋದ್ರು ಅನ್ನೋದ್ರ ಬಗ್ಗೆನೂ ನಾವು ಅಲ್ಲಿ ಆ ನೋಡ್ತಿದ್ವಿ. ಯಾಕೆ ಅಂತಂದ್ರೆ ಅವರ ದಿನನಿತ್ಯದ ಒಂದು ನರಕಪ್ರಾಯವಾಗಿದೆ ಅನ್ನೋದನ್ನ ಅವ್ರು ಹೇಳ್ತಾ ಇದ್ದಾರೆ ಅಲ್ಲಿ. ಸೊ ಇದನ್ನು ನೋಡಿನೂ ಅವರು ಸರಿಯಾದ ರೀತಿಯಲ್ಲಿ ಕ್ರಮ ವಹಿಸಿ ಆ ರಸ್ತೆನ ದುರಸ್ತಿ ಮಾಡ್ಲಿಕ್ ಆಗ್ಲಿಲ್ಲ ಅಂತಂದ್ರೆ ಅಂತ ಗುತ್ತಿಗೆದಾರರ ಅವಶ್ಯಕತೆ ಆದ್ರೂ ಏನಕ್ಕಿರುತ್ತೆ? ಮತ್ತೆ ಜೊತೆಗೆ ಅಂತ ಅಧಿಕಾರಿಗಳು ಎಂತ ಗುತ್ತಿಗೆದಾರರಿಗೆ ಯಾವ ರೀತಿ ಅವರು ಇದ್ ಮಾಡ್ತಾರೆ, ಅಧಿಕಾರಿಗಳದ್ದು ತುಂಬಾ ಇಲ್ಲಿ ಮೀನಾಮೇಷ ಮತ್ತೆ ಅಧಿಕಾರ ದುರುಪಯೋಗ ಆಗ್ತಾ ಇದೆ ಅಂತಾನೆ ಸ್ಥಳೀಯರಿಂದ ತುಂಬಾ ಆಕ್ರೋಶಕ್ಕೆ ಒಳಗಾಗ್ತಾ ಇದೆ ಚಿನ್ಮಯ್.
ಯಾವ ತಿಂಗಳಲ್ಲಿ ಅನುದಾನದ ಘೋಷಣೆ ಆಗಿದೆ? ಆಲ್ರೆಡಿ ಟೆಂಡರ್ ಕೂಡ ಆಗಿದೆಯಾ? ಯಾರಿಗೆ ಏನಂತದ್ದು ಕೂಡ ಆಗಿದೆಯಾ ಇದ್ರ ಬಗ್ಗೆ ರೋಡ್ದು?
ಇಲ್ಲ, ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ಆಲ್ರೆಡಿ ಅವರು ಸಾರ್ವಜನಿಕರೇ ಹೇಳೋ ಹಾಗೆ ಮೂರ್ ತಿಂಗಳಿಂದಾನೇ ಗುದ್ಲಿ ಪೂಜೆ ಮಾಡಿದ್ದಾರೆ ಅನ್ನೋದನ್ನ ಗಮನಕ್ಕೆ ತಂದಿದ್ದಾರೆ.
ಹ್ಮ್
ಸೊ ಟೆಂಡರ್ ಪ್ರಕ್ರಿಯೆ ಅದೆಲ್ಲವನ್ನು ನಾವು ಇನ್ಮೇಲೆ ನಾವು ವಿಚಾರಿಸ್ಕೋಬೇಕಾಗುತ್ತೆ.
ಇನ್ನ ಮಳೆಗಾಲ ಮುಗಿದು ಅಂಡ್ ಈಶಾ ಫೌಂಡೇಶನ್ ಅನ್ನೋಂಥದ್ದು ಸಾಮಾನ್ಯವಾದಂತಹ ಪ್ರದೇಶ ಅಲ್ಲ, ಬಹಳ ದೊಡ್ಡ ಸಂಖ್ಯೆಯಲ್ಲಿ ಅಲ್ಲಿನ ಜನಗಳನ್ನ ಆಕರ್ಷಣೆ ಮಾಡುವಂತ ಜಾಗ ಅದು.
ಹ್ಮ್ ಅಲ್ಲ, ಪ್ರವಾಸಿಗರನ್ನ ಅಟ್ರಾಕ್ಟ್. ಹೌದು ಹೌದು ಹೌದು.
ದೊಡ್ಡ ದೊಡ್ಡ ಎಸ್ ಯು ವಿಗಳು ಓಡಾಡುತ್ತೆ, ಟೆಂಪೋ ಇದು tourist vehicles, tempo travellers, mini ಬಸ್ಗಳು.
ಜೊತೆಗೆ ಜೊತೆಗೆ ಚಿನ್ಮಯ್, ಅಲ್ಲಿ ಏನು ಅಕ್ರಮವಾಗಿ ಈ ಕಲ್ಲು ಬಂಡೆಗಳನ್ನ ಸಾಗಾಟ ಮಾಡುವ ಒಂದು ಟಿಪ್ಪರ್ ಲಾರಿಗಳು ಅನಧಿಕೃತವಾಗಿ ಓಡಾಡುತ್ತೆ.
ಹಾ ಕರೆಕ್ಟ್.
ರಾತ್ರಿ ಸಾರ್ವಜನಿಕರು ನಿದ್ದೆ ಕೆಡಿಸ್ತವೆ, ಮತ್ತೆ ಯಾಮಾರಿದ್ರೆ ಸಾಕು ಗುದ್ಕೊಂಡು ಹೋಗಿ ಆಕ್ಸಿಡೆಂಟ್ಗಳಾಗುವಂತ ದಿನಾಲೂ ಅದೇ ರಸ್ತೆಯಲ್ಲಿ ಆಂಬುಲೆನ್ಸ್ಗಳು ಹೋಗ್ತಾನೆ ಇರ್ತವೆ.
ಹ್ಮ್
ಆಂಬುಲೆನ್ಸ್ ಸದ್ದನ್ನೋದು ನಮಗೆ ದಿನನಿತ್ಯದ ಒಂದು ಕೂಗಾಗಿದೆ, ಕೋಳಿ ಕೂಗು ತರ ಆಗಿದೆ ಅನ್ನೋದನ್ನು ಸಾರ್ವಜನಿಕರ ಒಂದು ವಾದ ಆಗಿದೆ ಚಿನ್ಮಯಲ್ಲಿ.
ಪೊಲೀಸ್ ಅವರು ಇದರ ಮೇಲೆ ಗಮನಿಸ್ತಾನೆ ಇಲ್ವಾ? ಯಾಕೆ ಅಲ್ಲೇನಾದ್ರೂ ಒಂದು ಅಡ್ಜಸ್ಟ್ಮೆಂಟ್ ಇದೆ ಅನ್ನೋಂಥ ಮಾತುಗಳೇನಾದ್ರು ಕೇಳಿ ಬರ್ತಾ ಇದೆಯಾ?
ಈಗ ಅದ್ರ ಬಗ್ಗೆ ಅಷ್ಟೊಂದು ಕೂಲಂಕುಷವಾಗಿ ಯಾರು ಹೇಳಿಲ್ಲ. ಬಟ್ ಅಲ್ಲಿ ಸ್ಥಳಕ್ಕೆ ಹೋದಾಗ ಸರಿಯಾದ ರೀತಿಯಲ್ಲಿ ಅವ್ರು ತಪ್ಸ್ಕೊಂಡು ಹೋಗುವಂತದ್ದು, ಇನ್ನೊಂದು ಮತ್ತೊಂದು ಮಗದೊಂದು ಆಗ್ತಾ ಇದೆ ಅನ್ನೋದನ್ನು ಅಲ್ಲಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ.
ಇದ್ರ ಬಗ್ಗೆ ಇನ್ನ ಹೆಚ್ಚಿನ ಮಾಹಿತಿಯನ್ನ ಪಡೆದು, ಯಾಕೆಂದ್ರೆ ಇದು ಸಾಮಾನ್ಯವಾದಂತ ಸುದ್ದಿ ಅಲ್ಲ, ಇಪ್ಪತ್ತ್ ಮೂವತ್ತು ಲಕ್ಷ ಒಂದು ರೂಪಾಯಿನ ಅನುದಾನ ಅಲ್ಲ, ಯಾವುದೋ ಒಂದು ಒಳಚರಂಡಿ ಕೆಲಸ ಆಗಲ್ಲ. ಇಂತಹ ಒಂದು ಮುಖ್ಯ ಸ್ಥಳಗಳಿಗೆ ಕನೆಕ್ಟ್ ಮಾಡುವಂತ ರಸ್ತೆ ಕೋಟ್ಯಾಂತರ ರೂಪಾಯಿ ಹಣ ಸರ್ಕಾರದಲ್ಲಿ ಅನುದಾನ ಬಿಡುಗಡೆ ಆದ್ಮೇಲೂ ಪೆಂಡಿಂಗ್ ಕೂತು ಈ ತರ ವೇಸ್ಟ್ ಆಗ್ತಾ ಇದೆ.
ಹ್ಮ್
ಅಟ್ಲೀಸ್ಟ್ ಅಲ್ಲೊಂದು ಜನಗಳ ಬೇಸಿಕ್ ಕನ್ಸರ್ನ್ ಅಡ್ರೆಸ್ ಮಾಡಿ, ಫಿಲ್ಲಿಂಗ್ ಮಾಡಿ, ಒಂದು ಮಣ್ಣುಗಳನ್ನ ತುಂಬಿಸಿ, ಒಂದು ಕಲ್ಲುಗಳನ್ನ ತುಂಬಿಸಿ, ಅಟ್ಲೀಸ್ಟ್ ಅಲ್ಲಿನ ಜನಗಳಿಗೆ ವ್ಯವಸ್ಥೆ ಒಂದು ಒಂದು ತಿಂಗಳ ಮಟ್ಟಿಗೋ ಒಂದು ಒಂದೂವರೆ ತಿಂಗಳ ಮಟ್ಟಕ್ಕೂ ಅವ್ರು ಮಾಡ್ತಾ ಇಲ್ಲ ಅಂತಂದ್ರೆ ಇದ್ರ ಬಗ್ಗೆ ಹೆಚ್ಚಿನ ಮಟ್ಟದಲ್ಲಿ ಶಾಸಕರಿಗೆ ಗಮನ ತರುವಂತ ಕೆಲಸ ಕೂಡ ಮಾಡ್ಲೇಬೇಕಾಗ್ತದೆ.
ಅಲ್ಲ, ಅಲ್ಲಿನ ಸ್ಥಳೀಯ ಹ್ಮ್ ಎಸ್, ಅಲ್ಲಿನ ಸ್ಥಳೀಯರು ಇದೇ ಚಿನ್ಮಯ ಹೇಳುವಂತದ್ದು. ಯಾಕೆಂದ್ರೆ ಚಿಕ್ಕಬಳ್ಳಾಪುರ ಕರ್ನಾಟಕದ ಇತಿಹಾಸದಲ್ಲೇ ಒಂದು ವಿನೂತನವಾದಂತ ಕಾರ್ಯಕ್ರಮ, ಮನೆ ಮನೆಗೆ ಶಾಸಕರು ತೆರಳೋದು, ನಮ್ಮೂರಿಗೆ ನಮ್ಮ ಶಾಸಕ, ಆ ನಮಸ್ತೆ ಚಿಕ್ಕಬಳ್ಳಾಪುರ ಕಾರ್ಯಕ್ರಮದಂತ ವಿಶಿಷ್ಟ ಒಂದು ಕಾರ್ಯಕ್ರಮದ ಮುಖಾಂತರ ಜನಸಾಮಾನ್ಯರ ಮನಸ್ಸನ್ನ ಮುಟ್ಟಿರ್ತಕ್ಕಂಥ ಶಾಸಕರು ನಾ ಜನರಿಗೆ ಇರ್ತಕ್ಕಂತ ಒಂದು ಕಷ್ಟಗಳ ಬಗೆಹರಿಸೋದಕ್ಕೆ ವಿಶೇಷ ಅನುದಾನ ಕೊಟ್ಟಿದ್ರು ಇವರು ಶಾಸಕರ ಒಂದು ಆ ಏನು ಮರ್ಯಾದೆ ತೆಗಿತಾ ಇದ್ದಾರೆ ಅಂತ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಇದು ನಾವು ಖಂಡಿಸ್ತೀವಿ ಅನ್ನೋದು ಪ್ರತಿಭಟನಾಕಾರರ ಒಂದು ಉಗ್ರವಾದ ಹೋರಾಟನೂ ಆಗಿದೆ ಚಿನ್ಮಯಲ್ಲಿ.
ಎಸ್, ಧನ್ಯವಾದ ನಾರಾಯಣ ಸ್ವಾಮಿ ಅವರೇ.
ಓಕೆ.
ಎಸ್, ಎರಡು ಪ್ರಮುಖ ವಿಷಯಗಳನ್ನ ವರದಿಗಾರರಾದಂತಹ ನಾರಾಯಣ ಸ್ವಾಮಿ ಅವರು ತಿಳಿಸಿದ್ದಾರೆ. ಒಂದು, ಮಳೆಗಾಲದ ಕಾರಣ ಹೇಳಿಕೊಂಡು ಡಿಲೇ ಮಾಡ್ತಾ ಇದ್ದಾರಂತೆ ಗುತ್ತಿಗೆದಾರರು. ಅದಕ್ಕೆ ಕಾಂಕ್ರೀಟ್ ರಸ್ತೆ ಅನುದಾನದ ಬಿಡುಗಡೆ ಆಗಿರುವಂತದ್ದು, ಮಳೆಗಾಲದಲ್ಲಿ ನಾವು ಮಾಡಿದ್ರೆ ಏನು ಪ್ರಯೋಜನ ಆಗಲ್ಲ, ಎಲ್ಲ ಹಾಳಾಗುತ್ತೆ. ಹಾಗಂತ ಅಪಘಾತಗಳಾದ್ರೆ ಯಾರು ಜವಾಬ್ದಾರರು? ಅಲ್ಲಿ ಯಾವ್ದಾದ್ರು ವಯಸ್ಸಾದಂಥವ್ರು ಬೈಕ್ಗಳನ್ನ ಓಡಿಸ್ಕೊಂಡು ಬಿದ್ರೆ ಯಾರು ಅದಕ್ಕೆಲ್ಲ ಜವಾಬ್ದಾರರು? ಕನಿಷ್ಠ ಪಕ್ಷ ಅದನ್ನೇ ಕಲ್ಲು ಜಲ್ಲಿಗಳನ್ನ ತುಂಬಿಸಿ ತಾತ್ಕಾಲಿಕವಾಗಿ ಅಥವಾ ಎಚ್ಚರಿಕೆ ಸೂಚನೆಗಳನ್ನ ನಿಧಾನವಾಗಿ ಚಲಿಸಿ, ಇನ್ನೇನು ಕೆಲವೇ ತಿಂಗಳಲ್ಲಿ ಇಲ್ಲಿ ಕೆಲಸ ಪ್ರಾರಂಭ ಆಗುತ್ತೆ ಎನ್ನುವ ಮನವರಿಕೆ ಮಾತುಗಳನ್ನ ಅಲ್ಲಿನ ರಸ್ತೆಯಲ್ಲಿರುವಂತಹ ಆ ಅಂಗಡಿಗಳಿಗಾಗ್ಬೋದು, ಆ ಮನೆಗಳಿಗೆ ತಿಳಿಸುವಂತ ಕೆಲಸಗಳನ್ನ ಮಾಡ್ಬೇಕಾಗ್ತದೆ. ಅಧಿಕಾರಿಗಳಿಗೆ ಇನ್ನೇನ್ ಕೆಲಸ? ಅಲ್ಲಿ ಸಾರ್ವಜನಿಕರ ಹಿತಾಸಕ್ತಿಯನ್ನ ಕಾಪಾಡುವಂಥದ್ದು ಸ್ಥಳೀಯ ಪುರಸಭೆ ಆಗಿರ್ಬೋದು, ಅಲ್ಲಿನ ಗುತ್ತಿಗೆದಾರರುಗಳಾಗ್ಬೋದು. ಗುತ್ತಿಗೆದಾರರು ಬಿಡಿ, ಅವರು ಟೆಂಡರ್ಗಳನ್ನ ತಗೊಂಡು ಅವ್ರಿಗೆ ಅನುದಾನ ಬಿಡುಗಡೆ ಆದ್ಮೇಲೆ ಕೆಲಸ ಪ್ರಾರಂಭ ಮಾಡ್ತಾರೆ. ಅಲ್ಲಿನ ಪುರಸಭೆ ಆಗ್ಬೋದು, ನಗರ ಪಾಲಿಕೆ ಆಗ್ಬೋದು, ಯಾಕೆ ಜನಗಳ ಒಂದು ಈ ಕಷ್ಟಕ್ಕೆ ಸ್ಥಳಕ್ಕೆ ಬಂದು ಸ್ಪಂದಿಸುವಂತ ಕೆಲಸ ಮಾಡ್ತಾ ಇದ್ದ ಮಾಡ್ತಾ ಇದೆಯೋ ಇಲ್ವೋ, ಅಥವಾ ಇಲ್ಲಿವರೆಗೂ ಅವರು ಬಂದೇ ಇಲ್ವೋ ಸ್ಥಳಕ್ಕೆ, ಎಲ್ಲ ಒಂದು ದೊಡ್ಡ ಪ್ರಶ್ನೆಯಾಗಿ ಮೂಡಿದೆ ಚಿಕ್ಕಬಳ್ಳಾಪುರದ ಜನಗಳಲ್ಲಿ. ಅಟ್ಲೀಸ್ಟ್ ಒಂದು ಜಲ್ಲಿ ಕಳುಗಳನ್ನೆಲ್ಲ ತುಂಬಿಸಿ ತಾತ್ಕಾಲಿಕವಾಗಿ ಇನ್ನೊಂದು ಒಂದೂವರೆ ತಿಂಗಳಲ್ಲಿ ಖಂಡಿತವಾಗ್ಲೂ ನಾವು ಕೆಲಸ ಪ್ರಾರಂಭ ಮಾಡ್ತೀವಿ. ಎಷ್ಟೇ ಸತಿ ಈಗ ಮಳೆಗಿಳೆ ಬಂದದು ಆ ಕಡೆ ಈ ಕಡೆ ಸರಿದು ಮತ್ತೆ ಹಳ್ಳ ಆದ್ರೆ ತಕ್ಷಣ ನಮ್ ಗಮನಕ್ಕೆ ತಗೊಂಬನ್ನಿ, ನಾವು ಅಲ್ಲಿ ಈಗ ಒಂದು ಟೆಂಪ್ರವರಿ ಸೊಲ್ಯೂಷನ್ ಕೊಡ್ತೀವಿ ಈ ಸಮಸ್ಯೆಗೆ ಎನ್ನುವಂತಹ ಕನಿಷ್ಠ ಪಕ್ಷದ ಮಾನವೀಯತೆ ಕೂಡ ಯಾಕಿಲ್ಲ? ಇಲ್ಲಿ ಅಪಘಾತಗಳಾದ್ರೆ ಹೆಣ್ಮಕ್ಳು, ತಾಯಂದ್ರುಗಳು, ವಯೋವೃದ್ಧರು ಈ ಗುಂಡಿಗಳಲ್ಲಿ ಬಿದ್ರೆ ಬೈಕಿಂದ ಸ್ಕೂಟ್ರಿಂದ ಏನ್ ಮಾಡ್ಬೇಕು?
ಈ ಎಲ್ಲ ಪ್ರಶ್ನೆಗಳಿಗೆ ಯಾರು ಉತ್ತರ ಕೊಡುವಂಥದ್ದು? ಶಾಸಕರು ಅನುದಾನ ಬಿಡುಗಡೆ ಮಾಡ್ಬಿಟ್ಟ ತಕ್ಷಣ ಆಗೋಯ್ತಾ? ಅದ ಅದಾದ್ಮೇಲೆ ಅವ್ರದ್ದೇನು ಕರ್ತವ್ಯನೇ ಇಲ್ವಾ? ಬಂದು ಗುದ್ಲಿ ಪೂಜೆ ಮಾಡಿ ಎಸ್ ನಾನು ಕೊಟ್ಬಿಟ್ಟಿದ್ದೀನಿ ಮೂರು ಕೋಟಿ, ಮುಖ್ಯಮಂತ್ರಿಗಳು ಕೊಟ್ಬಿಟ್ಟಿದ್ದಾರೆ ಅಂದ ತಕ್ಷಣ ಆಗೋಯ್ತಾ ಅವ್ರ ಜವಾಬ್ದಾರಿ? ಸಾರ್ವಜನಿಕರು ಅದಾದ್ಮೇಲೆ ಏನು ಅವರು ಎಲ್ಲಿವರೆಗೆ ಬಂತು ಅನುದಾನ, ಎಲ್ಲಿದೆ? ಅದಾದ್ಮೇಲೆ ಅನುದಾನ ಬಿಡುಗಡೆ ಆದ್ಮೇಲೆ ಯಾವ ಪ ಕಷ್ಟದಲ್ಲಿ ಜನಗರಿದ್ದಾರೆ ಜನರಿದ್ದಾರೆ ಎಂಬ ಮಾತನ್ನ ಅವ್ರು ಕೇಳ್ತಾ ಇಲ್ವಾ? ನಮಸ್ತೆ ಚಿಕ್ಕಬಳ್ಳಾಪುರ, ಮನೆ ಮನೆಗೆ ಶಾಸಕರು ಕಾರ್ಯಕ್ರಮಗಳನ್ನೆಲ್ಲ ಮಾಡ್ಕೊಂಡು ಬ್ಯುಸಿಯಾಗಿದ್ದಾರೆ. ಯಾಕೆ ಈ ಒಂದು ಮಟ್ಸೂರು ಗ್ರಾಮದ ಬಗ್ಗೆ ಶಾಸಕರಾದಂತಹ ಪ್ರದೀಪ್ ಈಶ್ವರ್ ಇದೀಗ ಮರ್ತ್ಬಿಟ್ಟಿದಾರಾ, ಯಾಕೆ ಗಮನ ಕೊಡ್ತಾ ಇಲ್ಲ ಅಂತ ಪ್ರಶ್ನೆಗಳು ಇದೀಗ ಮೂಡ್ತಾ ಇದೆ ಚಿಕ್ಕಬಳ್ಳಾಪುರದ ಮಟ್ಸೂರು ಗ್ರಾಮಸ್ಥರಲ್ಲಿ.
ರೋಡ್ ಹೆಂಗ್ ಗೊತ್ತಾಗಿದೆ ಇಲ್ಲಿ? ನಮ್ಮ ಪ್ರಾಣ ಹೋಗ್ತಾ ಇದೆ ಇಲ್ಲಿ, ಕಿಡ್ನಿ ಹೋಗ್ತಾ ಇದೆ. ಈ ದರಿದ್ರ ಸರ್ಕಾರ ಏನಕ್ಕಿದೆ ಈ ಸರ್ಕಾರ ಇದು?
ಬೇಕೇ ಬೇಕು, ಬೇಕೇ ಬೇಕು. ಮಾನ ಮರ್ಯಾದೆಯಲ್ಲಿರ್ತಕ್ಕಂಥ ಪಿ ಡಬ್ಲ್ಯೂ ಅಧಿಕಾರಿಗಳಿಗೆ ಬೇಕೇ ಬೇಕು.
ರೋಡ್ ಹೆಂಗ್ ಗೊತ್ತಾಗಿದೆ ಇಲ್ಲಿ? ನಮ್ಮ ಪ್ರಾಣ ಹೋಗ್ತಾ ಇದೆ ಇಲ್ಲಿ, ಕಿಡ್ನಿ ಹೋಗ್ತಾ ಇದೆ. ಈ ದರಿದ್ರ ಸರ್ಕಾರ ಏನಕ್ಕಿದೆ ಈ ಸರ್ಕಾರ ಇದು?
ಬೇಕೇ ಬೇಕು, ಬೇಕೇ ಬೇಕು. ಮಾನ ಮರ್ಯಾದೆಯಲ್ಲಿರ್ತಕ್ಕಂಥ ಪಿ ಡಬ್ಲ್ಯೂ ಅಧಿಕಾರಿಗಳಿಗೆ ಬೇಕೇ ಬೇಕು.
ರೋಡ್ ಹೆಂಗ್ ಗೊತ್ತಾಗಿದೆ ಇಲ್ಲಿ? ನಮ್ಮ ಪ್ರಾಣ ಹೋಗ್ತಾ ಇದೆ ಇಲ್ಲಿ, ಕಿಡ್ನಿ ಹೋಗ್ತಾ ಇದೆ. ಈ ದರಿದ್ರ ಸರ್ಕಾರ ಏನಕ್ಕಿದೆ ಈ ಸರ್ಕಾರ ಇದು?
ಬೇಕೇ ಬೇಕು, ಬೇಕೇ ಬೇಕು. ಮಾನ ಮರ್ಯಾದೆಯಲ್ಲಿರ್ತಕ್ಕಂಥ ಪಿ ಡಬ್ಲ್ಯೂ ಅಧಿಕಾರಿಗಳಿಗೆ.
ಎಸ್, ಚಿಕ್ಕಬಳ್ಳಾಪುರದ ಮಟ್ಸೂರು ಗ್ರಾಮದ ಒಂದು ರಸ್ತೆಯ ದುಸ್ಥಿತಿಯ ಬಗ್ಗೆ ಇನ್ನ ಹೆಚ್ಚಿನ ಮಾಹಿತಿಯನ್ನ ನೀಡಕ್ಕೆ ಅಲ್ಲಿನ ಸ್ಥಳೀಯರಾದಂತಹ ಆ ಸಮಸ್ಯೆಯನ್ನ ಪ್ರತಿನಿತ್ಯ ಎದುರಿಸ್ತಾ ಇರುವಂತಹ ಗ್ರಾಮಸ್ಥರಾದ ಶ್ರೀಧರ್ ಅವರು ಇದೀಗ ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆಗಿದ್ದಾರೆ. ಶ್ರೀಧರ್ ಅವರೇ, ಏನಾಗ್ತಾ ಇದೆ ನಿಮ್ಮ ಊರಿನ ಪರಿಸ್ಥಿತಿ? ಮೂರು ಕೋಟಿ ಅನುದಾನ ಬಿಡುಗಡೆ ಆದ್ಮೇಲೂ ಈ ಹಂತದಲ್ಲಿ ರಸ್ತೆ ಮೇಲೆ ಕೂತು ಪ್ರತಿಭಟನೆ ಮಾಡಿ ಜನಗಳನ್ನ ಇನ್ನ ನೋವಲ್ಲಿದಾರಲ್ಲ, ಕಷ್ಟದಲ್ಲಿದಾರಲ್ಲ, ಯಾಕೆ ಹೀಗಾಗ್ತಾ ಇದೆ?
ಸರ್, ಇದು ನಿರಂತರವಾಗಿ ಒಂದ್ ಐದಾರು ವರ್ಷದ ಹಿಂದ್ಗಡೆಯಿಂದನೂ ನಿರಂತರವಾಗಿ ಈ ರಸ್ತೆ ವಿಚಾರವಾಗಿ ಹೋರಾಟಗಳು ಮಾಡ್ಕೊಂಡು ಬಂದಿದೆ ಸಾಕಷ್ಟು.
ಹ್ಮ್
ಆ ಒಂದು ಐದು ಆರು ತಿಂಗಳ ಹಿಂದ್ಗಡೆ ನಮ್ಮ ಮಾನ್ಯ ಶಾಸಕರು ಪ್ರದೀಪ್ ಈಶ್ವರ್ ಅವ್ರನ್ನ ಭೇಟಿ ಮಾಡಿ ವಿಡಿಯೋ ಚಿತ್ರೀಕರಣ ನೋಡ್ಸಿ ಹಿಂಗಾಗಿದೆ ಸರ್ ರಸ್ತೆ ಸಮಸ್ಯೆ ಅಂದಾಗ ಅವರೇ ಖುದ್ದು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ
ಓಕೆ.
ಇಮಿಡಿಯೇಟ್ ಹಂಗೆ ಮೂರು ಕೋಟಿ ಅನುದಾನನ ನಾನು ಹಾಕ್ಸ್ಕೊಡ್ತೀನಿ, ವಿಶೇಷವಾಗಿ ಅನುದಾನನ ಸಿಎಂ ಕಡೆಯಿಂದ ಅಂತ ಹೇಳ್ಬಿಟ್ಟು ಆಶ್ವಾಸನೆ ಕೊಟ್ಬಿಟ್ಟು ಹೋದ್ರು.
ಹ್ಮ್
ಕೊಟ್ಟು ಮಾತಿನಂತೆ ಅವರು ಬಂದು ಮಾರ್ಚ್ ಒಂಬತ್ತನೇ ತಾರೀಕು ಗುದ್ಲಿ ಪೂಜೆ ಮಾಡ್ಬಿಟ್ಟು ಹೋದ್ರು.
ಹ್ಮ್
ಮಾರ್ಚ್ ಒಂಬತ್ತನೇ ತಾರೀಕು ಆದ್ಮೇಲೆ ಒಂದು ತಿಂಗಳ ಹಿಂದ್ಗಡೆ ಆ ಕಾಂಟ್ರಾಕ್ಟ್ ಇಲ್ಲಿ ಬಂದು ರಸ್ತೆಯನ್ನ ಕಿತ್ತಾಕ್ಬಿಟ್ಟು ಹೆಂಗಂದ್ರೆ ಹಂಗೆ ಅದನ್ನ ರೆಡಿ ಮಾಡ್ದಿರಾ ಜೆ ಸಿ ಬಿ ಮುಖಾಂತರ ಕಿತ್ತಾಕ್ಬಿಟ್ಟು ಹಂಗೆ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಒಂದು ಒಂದು ಮುಖ್ಯವಾಗಿ ಏನ್ ವಿಚಾರ ಅಂದ್ರೆ ಓವರ್ ಟನೇಜ್ ಹಾಕೊಂಡು ಕಲ್ಲು ದಿಂಬೆಗಳನ್ನ ಲಾರಿ ರಾತ್ರಿ ಹೊತ್ತು ಲಾರಿಗಳಾಗ ಯಥೇಚ್ಛವಾಗಿ ಸಾಗಿಸೋದ್ರಿಂದ
ಹ್ಮ್ ರಸ್ತೆ ಪೂರ್ತಿ ಹಾಳಾಗ್ತಾ ಇದೆ. ಇನ್ನ
ಪೂರ್ತಿ ಹಾಳಾಗಿ ಮೊಣಕಾಲುದ್ದ ಗುಂಡಿಗಳು ಬಿದ್ದು ಆಂಬುಲೆನ್ಸ್ಗಳಾಗ್ಲಿ ಗರ್ಭಿಣಿ ಸ್ತ್ರೀಗಳೇನ ಬಂದ್ರೆ ಅಲ್ಲೇ ಡೆಲಿವರಿ ಆಗುವಂತ ಪರಿಸ್ಥಿತಿ ಉದ್ಭವ ಆಗಿದೆ.
ಹ್ಮ್
ಅದೇ ರೀತಿ ಮಕ್ಕಳು, ಶಾಲಾ ಮಕ್ಕಳು ಶಾಲಾ ಕಾಲೇಜುಗಳಿಗೆ ಓಡಾಡೋದಾಗ್ಲಿ, ಮಹಿಳೆಯರು ದ್ವಿಚಕ್ರ ವಾಹನಗಳಲ್ಲಿ ಓಡಾಡ ಓಡಾಡೋದಕ್ಕಾಗ್ಲಿ ತುಂಬಾ ಹಿಂಸೆ ಅನುಭವಿಸೋ ಪರಿಸ್ಥಿತಿ ಆಗಿದೆ.
ಹ್ಮ್
ಮಳೆ ಬಂದ್ರೆ ಅಂತೂ ಹಳ್ಳ ಯಾವುದು ಗಡ್ಡೆ ಯಾವುದು ಗೊತ್ತಾಗ್ತಾ ಇಲ್ಲ, ಕೈಕಾಲು ಮುರ್ಕೊಂಡಿದ್ದಾರೆ.
ರಸ್ತೆ ಯಾವುದು ಅಂತಾನೆ ಗೊತ್ತಾಗ್ತಾ ಇಲ್ಲ. ನೀರು ಆ ಮಟ್ಟಕ್ಕೆ ತುಂಬಿಕೊಳ್ಳುತ್ತೆ.
ಇದರಿಂದ ಸಾಕಷ್ಟು ಆಕ್ಸಿಡೆಂಟ್ಗಳಾಗಿ ಅಪಘಾತಗಳು ಸಂಭವಿಸಿದ್ದು, ಸುಮಾರು ಕೈಕಾಲುಗಳೆಲ್ಲ ಮುರ್ಕೊಂಡಿದ್ದು.
ವಾರಕ್ಕೆ ಅಂದಾಜು ಒಂದು ಎಷ್ಟು ಆಕ್ಸಿಡೆಂಟ್ ಆಗುತ್ತೆ? ದಿನಕ್ಕೆ ಒಂದಾದ್ರೂ ಆಗುತ್ತಾ?
ದಿನಕ್ಕೆ ಒಂದಾದ್ರೂ ಆಗುತ್ತೆ ಸರ್ ಇಲ್ಲೇ.
ಬೀಳ್ತಾನೆ ಇರ್ತಾರೆ ಪಾಪ ಜನ.
ಹೌದು ಹೌದು ಹೌದು.
ಇದ್ರ ಬಗ್ಗೆ ನೀವು ಅಲ್ಲಿ ಪುರಸಭೆ ಬರುವಂತದ್ದಾ ಅಥವಾ ನಗರ ಪಾಲಿಕೆನಾ?
ಹಾಗಾಗಿ ಸರ್ ಇದು ಪುರಸಭೆ ನಗರಸಭೆಗೆ ಏನ್ ಬರೋದಿಲ್ಲ, ನಮ್ಮ ಎಂ ಎಲ್ ಎ ತಾಲೂಕು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಬರುತ್ತೆ ಸರ್. ಒಂದು ಜೆಡ್ ಪಿ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ
ಓಕೆ, ಅಲ್ಲಿ ಏನಂತಾರೆ ಅಲ್ಲಿನ ಸದಸ್ಯರು ಅಥವಾ ಅಲ್ಲಿ ಅಧಿಕಾರಿಗಳು?
ಸರ್. ಇಲ್ಲಿನ ಅಧಿಕಾರಿಗಳು ಬೆಳಗ್ಗೆಯಿಂದ ನಾನು ಹನ್ನೆರಡು ಗಂಟೆಯಿಂದ ನಾವು ಸುತ್ತಮುತ್ತ ಹಳ್ಳಿಗಳವರು ಒಂದು ಹತ್ತು ಹಳ್ಳಿ ಹದಿನೈದು ಹಳ್ಳಿಯವರು ಇಲ್ಲಿ ಕುತ್ಕೊಂಡು ಮೌನವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಹ್ಮ್
ಇದುವರೆಗೂ ಈ ಅಧಿಕಾರಿಗಳ ಸಂಬಂಧಪಟ್ಟ ಈ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಇದುವರೆಗೂ ಈ ಕಡೆ ಸುಳ್ದಿಲ್ಲ, ಹಾಗಾಗಿ ಸ್ಥಳಕ್ಕೆ ಬಂದಿಲ್ಲ.
ಸ್ಥಳಕ್ಕೂ ಬಂದಿಲ್ಲ.
ಹಾಗಾಗಿ ನಾವು ಅನಿರ್ದಿಷ್ಟಾವಧಿ ಅವಧಿ ಹೋರಾಟ ಮುಂದುವರಿಸಿದ್ದೀವಿ.
ಹ್ಮ್
ಇಲ್ಲೇ ರಸ್ತೆಯಲ್ಲೇ ಪೆಂಡಲ್ ಹಾಕುವ ಮುಖಾಂತರ ಇಲ್ಲೇ ನಾವು ಅರೋರಾತ್ರಿ ಧರಣಿ ಮಾಡಕ ಸಿದ್ಧತೆ ಮಾಡ್ಕೊಂತ ಇದೀವಿ ಸರ್ ಎಲ್ಲ.
ಹ್ಮ್ ಬರೀ ಒಂದು ಫೋಟೋ ತೋರಿಸಿ ತಕ್ಷಣ ಸ್ಥಳಕ್ಕೆ ಬಂದಂತಹ ಶಾಸಕರು ಯಾಕೆ ಮೂರ್ ತಿಂಗಳಿಂದ ನಿಮ್ ಬಗ್ಗೆ ಗಮನ ಕೊಡ್ತಾ ಇಲ್ಲ? ಅಟ್ಲೀಸ್ಟ್ ಅವ್ರಿಗನ್ನಾದ್ರೂ ಹೇಳೋಂತ ಪ್ರಯತ್ನ ಏನಾರು ಆಗಿದ್ಯಾ?
ಸರ್ ಅವರಿಗೆ ಒಂದು ಎರಡು ಮೂರು ತಿಂಗಳ ಹಿಂದ್ಗಡೆ ಗಮನಕ್ಕೆ ತಂದೆ, ಏನಣ್ಣ ಕೆಲಸ ಗುದ್ಲಿ ಪೂಜೆ ಮಾಡೋದ್ರೆ ಇನ್ನ ಕೆಲಸ ಮಾಡಿಲ್ಲ ಅಂತ ಹೇಳಿದಾಗ ಅವರು ಎಲ್ಲ ತುರ್ತು ಪರಿಸ್ಥಿತಿಯಲ್ಲಿ ಯಾವ್ದೋ ಬಿರ್ದು ಬಿದ್ದೋಗಿದೆ ಸೇತುವೆ, ಅಲ್ಲಿ ಲೇಬರ್ಸ್ ಎಲ್ಲ ಅಲ್ಲಿದಾರಂತೆ, ಕಾಂಟ್ರಾಕ್ಟ್ ಗೆ ಮಾತಾಡ್ದೆ ನಾನು, ಆದಷ್ಟು ಬೇಗ ಕಳ್ಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಕಳ್ಸ್ಕೊಟ್ಟಿದ್ದಾರೆ.
ಹಾ ಹಾ ಹ್ಮ್ ಹ್ಮ್
ಬಟ್ ಯಾಕೆ ಶಾಸಕರಿಗೆ ಏನಾದ್ರು ಇಲ್ಲ ಏನು ಕೆಟ್ಟ ಹೆಸರು ಬರ್ಬೇಕಂತ ಹೇಳ್ಬಿಟ್ಟು ಕಾಂಟ್ರಾಕ್ಟ್ ಈ ತರ ಮಾಡ್ತಾ ಇದಾರೋ, ಅಧಿಕಾರಿಗಳ ನಿರ್ಲಕ್ಷ್ಯನೇನೋ, ಇದು ನಮಗೆ ಅರ್ಥ ಆಗ್ತಾ ಇಲ್ಲ ಸರ್.
ಹ್ಮ್
ಯಾಕೆ ಈ ತರ ಕಿತ್ತಾಕ್ಬಿಟ್ಟು ಹೋಗಿದ್ದಾರೆ, ಅಲ್ಪ ಸ್ವಲ್ಪ ಇರೋ ರಸ್ತೆನೂ ಕಿತ್ತಾಕ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಅನ್ನೋದು ನಮ್ಮ ಆತಂಕ ಸರ್.
ತಕ್ಷಣದಲ್ಲೇ ಈಗ ಶಾಸಕರ ಆಪ್ತ ಸಹಾಯಕರುಗಳಿಗೆ ಅಥವಾ ಅಲ್ಲಿನ ಕಚೇರಿಗೆ ಈ ವಿಷಯವನ್ನ ತಿಳಿಸಿದೀರಾ? ಈ ಪ್ರತಿಭಟನೆ ಕೂತಿದ್ದೀರಾ ಅನ್ನೋ ಅವ್ರ ಗಮನಕ್ಕೆ ಏನಾರು ಇದೆಯಾ?
ಸರ್ ಹಾ ಇದೆ ಸರ್. ಆಪ್ತ ಸಹಾಯಕರೆಲ್ಲ ನನ್ನ ನನಗೆ ಕರೆ ಮಾಡಿ ಮಾತಾಡಿದ್ರು.
ಹ್ಮ್
ಇಮಿಡಿಯೇಟ್ ನಾಳೆಯಿಂದಾನೇ ಕೆಲಸ ಸ್ಟಾರ್ಟ್ ಮಾಡಿಸ್ತೀರಿ ಅಂತ ಆಗ್ಬೋದು.
ಹ್ಮ್
ಇಲ್ಲಿ ಪ್ರತಿಭಟನಾಕಾರರು ಏನ್ ಹೇಳ್ತಾ ಇದ್ರು, ಎಲ್ಲಾರು ಈ ಮಹಿಳೆಯರೆಲ್ಲ ಆಯ್ತಾ ಆ ಮಾತನ್ನ ಬಂದು ಇಲ್ಲಿ ಹೇಳ್ಬಿಟ್ಟು ಹೋಗಕ್ ಹೇಳಿ ಅಂತೇಳಿ ಒಂದು ಪ್ರಶ್ನೆ.
ಹ್ಮ್ ಹ್ಮ್
ನಮ್ಮ ವಾದ ಏನು ಅಂದ್ರೆ, ಈ ಟ್ರಿಪ್ಪರ್ ಲಾರಿಗಳಾಗ ದಿಂಬೆಗಳು ಸರ್ ಓವರ್ ಲೋಡ್ ಹಾಕೊಂಬತ್ತಾರಲ್ಲ, ಅದು ಬಂದು ಸಂಬಂಧಪಟ್ಟ ಇಲಾಖೆಯವರು ಬಂದು ಇಲ್ಲಿ ನಮ್ಗೆ ಆಶ್ವಾಸನೆ ಕೊಡೋವರ್ಗುನು, ಇಲ್ಲಿ ಈ ರೋಡಲ್ಲಿ ಓಡಾಡೋದಕ್ಕೆ ಬಿಡಲ್ಲ ಅಂತ ಹೇಳೋವರ್ಗುನು ನಾವು ಪ್ರತಿಭಟನೆ ಕೈ ಬಿಡಲ್ಲ ಸರ್.
ಹ್ಮ್ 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 ಅಲ್ಲ, ರಾತ್ರಿ ಹೊತ್ತು ಸಾಗಾಟನೆ ಆಗತ್ತಂತಲ್ಲ, ಅದಕ್ಕೆಲ್ಲ ಅವ್ರಿಗೇನು ಲೈಸೆನ್ಸ್ ಇದೆಯಾ? ಅಥವಾ ಇದ್ರ ಬಗ್ಗೆ ಪೊಲೀಸರು ಯಾಕೆ ಸುಮ್ನಿದ್ದಾರೆ ಅಂತ? Heavy vehicles without permission with permission ಅದನ್ನೆಲ್ಲ ಸಾಗಿಸ್ತಾ ಇದಾರಾ?
ಅದನ್ನ ಹೌದು ಸರ್, ಅದನ್ನೆಲ್ಲ ನಮ್ಮ ನಮಗೆ ಸಾರ್ವಜನಿಕರಿಗೆ ಅದ್ರ ಮಾಹಿತಿಗಳು ಗೊತ್ತಾಗೋದಿಲ್ಲ ಸರ್.
ಹ್ಮ್
ಒಂದು ಇವ್ರು ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಹತ್ತು ಟನ್ ಹದಿನೈದು ಟನ್ ಅದರಲ್ಲಿ ಸಾಗಾಣಿಕೆ ಮಾಡ್ಬೇಕಾದ್ರೆ ಮೂವತ್ತರಿಂದ ನಲವತ್ತೈದು ಟನ್ ವರ್ಗುನು ಸಾಗಾಣಿಕೆ ಮಾಡ್ತಾ ಇದ್ದಾರೆ ಸರ್.
ಹ್ಮ್ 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 ಹ್ಮ್
ಓವರ್ ಟನ್ನೇಜ್ ಹಾಕೊಂಡು ನಮ್ ರಸ್ತೆಗಳು ಹಾಳಾಗ್ತಾ ಇದಾವೆ.
ಹ್ಮ್
ಇಲ್ಲಿ ಅವರಿಂದ ನಮ್ಗೆ ಜ್ವಲಂತ ಸಮಸ್ಯೆಗಳಾಗಿ ನಾವು ತರಕಾರಿಗಳಾಗ್ಲಿ ರೈತರು ಬೆಳೆದಂತ ಬೆಳೆಗಳಿಗೆ ಬಿಕ್ರಿ ಮಾಡ್ಕೊಂಡು ಹೋದಕ್ಕೆ ತರಕಾರಿಗಳಾಗ್ಬೋದು, ಹೂ ಹಣ್ಣು ಆಗ್ಲ ಆಗ್ಬೋದು, ಸರಿಯಾದ ಸಮಯಕ್ಕೆ ಮಾರ್ಕೆಟ್ಗೆ ಹೋಗೋ ವ್ಯವಸ್ಥೆ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ನಮ್ಗೆ ತುಂಬಾ ಅನಾನುಕೂಲ ಆಗಿದೆ. ಆ ಒಂದ್ಸಲಿ ನಿಮ್ಮ ವಿಸಲ್ ಇಂದ ನೋಡಿದ್ರೆ ಈ ರಸ್ತೆ ಪರಿಸ್ಥಿತಿ ತಮಗ್ ಗೊತ್ತಾಗುತ್ತೆ ಸರ್.
ಎಸ್ ಎಸ್ ನಮ್ಮ ಇಡನ್ಸ್ ಮಾಹಿ ಇಡನ್ಸ್ ನ್ಯೂಸ್ ಇಂದ ನೇರ ದೃಶ್ಯಾವಳಿಗಳು ಬರ್ತಾ ಇದೆ ಸರ್, ಈಗ ಲೈವ್ ಹೋಗ್ತಾ ಇದೆ. ಯಾವ ಮಟ್ಟಕ್ಕೆ ಅಲ್ಲಿನ ಒಬ್ಬ ಗ್ರಾಮಸ್ಥ ಯಾವ ರೀತಿ ಬೈಕಿಂದ ಬೀಳ್ತಾ ಇರುವಂತದ್ದನ್ನು ಕೂಡ ತೋರಿಸ್ತಾ ಇದೀವಿ.
ಹಾ ಹಾ
ನಿಮ್ಮ ಪ್ರತಿಭಟನೆಯನ್ನ ನೇರವಾಗಿ ಇಡನ್ಸ್ ನ್ಯೂಸ್ ಪ್ರಚಾರ ಮಾಡ್ತಾ ಇದೆ.
ಹ್ಮ್
ಇದು ಶಾಸಕರಿಗೆ ತಲುಪಿ ಇಲ್ಲಿ ಎರಡು ವಿಷಯಗಳನ್ನ ಶಾಸಕರು ಗಮನಿಸಲೇಬೇಕು.
ಹ್ಮ್
ಒಂದು, ವಿತೌಟ್ ಪರ್ಮಿಷನ್ ವಿತ್ ಪರ್ಮಿಷನ್ ಆ ಮಟ್ಟಕ್ಕೆ ನೀವೇನು ಮೂವತ್ ಮೂವತ್ತೈದು ಟನ್ ವೆಹಿಕಲ್ಸ್ ಕಲ್ಗಳನ್ನ ಹಾಕೊಂಡು ಇಂತಹ ರಸ್ತೆ, ಗ್ರಾಮದ ರಸ್ತೆಯಲ್ಲಿ ಸಾಗಿದ್ರೆ ಏನಾಗ್ಬೋದು?
ಹ್ಮ್
ಅಲ್ಲಿನ ಪೊಲ್ಯೂಷನ್, ಅಲ್ಲಿ ಓಡಾಡುವಂತ ಸಣ್ಣ ಪುಟ್ಟ ಮಕ್ಕಳುಗಳೆಲ್ಲ ನೇರ ರಸ್ತೆಯಲ್ಲೇ ಓಡಾಡ್ತಾ ಇರ್ತಾರೆ, ಬೈಕಲ್ಲಿ ಆಕ್ಸಿಡೆಂಟ್ಸ್ ಅದೆಲ್ಲ ಆದ್ರೆ ಕತ್ಲೆ ಹೊತ್ತಲ್ಲಿ ಅವ್ರ ಮೇಲೆ ಹತ್ತಿಸ್ಕೊಂಡು ಹೋದ್ರು ಕ್ಯಾರೆ ಅನ್ನೋಂತ ಹೋಗದೆ ಹೋಗುವಂತ ಪರಿಸ್ಥಿತಿ ಕೂಡ ಅಲ್ಲ ಇದೆಯಂತೆ.
ಹೌದು ಸರ್. ಸರ್ ಸರ್ ಇಂಥ ಉದಾಹರಣೆಗಳು ನಾ ಸಾಕಷ್ಟು ಇದಾವೆ. ಎಕ್ಸಾಂಪಲ್ ಈಶಾ ಟೆಂಪಲ್ಗೆ ಸರ್ ಬರೋ ವೆಹಿಕಲ್ ಆ ಮೋಜು ಮಸ್ತಿಯಲ್ಲಿ ಮದ್ಯಪಾನ ಮಾಡಿ ಮೊನ್ನೆ ಒಂದು ರೀಸೆಂಟ್ ಆಗಿ ಆರ್ ತಿಂಗಳ ಹಿಂದ್ಗಡೆ ಒಂದು ಹದಿನಾರು ವರ್ಷದ ಹುಡುಗನಿಗೆ ಓವರ್ ಓವರ್ ಆಗಿ ಬಂದು ಹೊಡೆದು ಸ್ಪಾಟ್ ಅಲ್ಲೇ ಡೆತ್ ಆಗಿರ್ತಕ್ಕಂತ ಆ ಉದಾಹರಣೆ ಇದೆ, ಕಣ್ಮುಂದೆ ಇದೆ ಸರ್.
ಹ್ಮ್
ಅದೇ ರೀತಿ ಮೊನ್ನೆ ಒಂದು ಎರಡ್ ಮೂರು ತಿಂಗಳ ಹಿಂದ್ಗಡೆನೆ ಒಂದು ಟ್ರಕ್ ಈಶಾ ಫೌಂಡೇಶನ್ ಇಂದ ಬರ್ತಕ್ಕಂತ ಗಾಡಿನ ಅವಾಯ್ಡ್ ಮಾಡಕ್ ಹೋಗಿ ಒಂದು ಟ್ರಕ್ ಮೂರ್ ಜನ ಒಂದೇ ಫ್ಯಾಮಿಲಿಯಲ್ಲಿ ಮೂರ್ ಜನ, ಒಂದು ಐದು ವರ್ಷ ಮಹಿ ಮಗು, ತಂದೆ ತಾಯಿ ಇಬ್ಬರನ್ನು ಸಾವು ಅಪ್ಪಿರ್ತಕ್ಕಂಥ ಘಟನೆ ನಡೆದಿದೆ.
ಹ್ಮ್
ಈಶಾ ಫೌಂಡೇಶನ್ ಹನ್ನೆರಡು ಗಂಟೆ ರಾತ್ರಿ, ಒಂದ್ ಗಂಟೆ ಎರಡು ಗಂಟೆ ರಾತ್ರಿ ಆದ್ರೂನು ಬೆಂಗಳೂರಲ್ಲಿ ಕೂಡ ಇರಲ್ಲ ಟ್ರಾಫಿಕ್, ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟರ್ ಟ್ರಾಫಿಕ್ ಜಾಮ್ ಆಗುತ್ತೆ ಸರ್. ಇದನ್ನೆಲ್ಲ ಜ್ವಲಂತ ಸಮಸ್ಯೆಗಳನ್ನೆಲ್ಲ ನಾವು ಬೈ ಆ, ರೈಟಿಂಗ್ ಅಲ್ಲಿ ಕೊಟ್ಟರು ಕೂಡ ಇದುವರೆಗೂ ಯಾರು ಇದ್ರ ಬಗ್ಗೆ ಸ್ವಲ್ಪ ಆದ್ರೂ ಕಿಂಚತ್ತಾದ್ರೂ ಕಾಳಜಿ ವಹಿಸದೆ ನಮ್ಮ ಹಳ್ಳಿ ಜ ಭಾಗದ ಜನಗಳಿಗೆ ಧೂಳಿನಿಂದ ತುಂಬೋಗಿ ಬೆಳೆಗಳೆಲ್ಲ ಹಾನಿ ಆಗೋದಲ್ದೆ ತುಂಬಾ ಅನನುಕೂಲ ಪರಿಸ್ಥಿತಿ ಎದುರಿಸಬೇಕಾಗಿರೋ ಅಂತ ಪರಿಸ್ಥಿತಿ ಉದ್ಭವ ಆಗಿದೆ ಸರ್.
Edens News ಮಾತ್ರ ಇದು ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ, ಶಾಸಕರಿಗೆ ಗಮನ ಬರೋವರೆಗೂ ಕೂಡ ನಾವು ಇದನ್ನ ಸುದ್ದಿ ಮಾಡೇ ಮಾಡ್ತೀವಿ ಸರ್. ನಮ್ಮ ಚ ವಾಹಿನಿ ಮಾತ್ರ ನಿಮ್ ಜೊತೆಗಿದೆ.
ಮಾಡಿ ಸರ್, ಮಾಡಿ ಸರ್.
ದಯವಿಟ್ಟು ಇಲ್ಲಿನ ದೃಶ್ಯಾವಳಿಗಳನ್ನ ಶಾಸಕರುಗಳಿಗೆ, ಅಧಿಕಾರಿಗಳಿಗೆ ಕಳಿಸಿ. ನೀವು ಇದೀಗ ಲಿಂಕ್ ಕೂಡ ಶೇರ್ ಮಾಡ್ತೀವಿ.
ಹ್ಞೂ ಸರ್,
ದಯವಿಟ್ಟು ಇದನ್ನ ಈ ಹೋರಾಟವನ್ನ ಬಿಡದೆ ಜೀವಗಳ, ಯಾಕಂದ್ರೆ ಜೀವ ಹೋಗ್ತಾ ಇದೆ ಅಂತಂದ್ಮೇಲೂ ಇನ್ನ ಇನ್ನ ಸಂಚಾರಿ ಪೊಲೀಸ್ ವ್ಯವಸ್ಥೆ ಏನ್ ಮಾಡ್ತಾ ಇದೆ, ಆರಕ್ಷಕರ ವಲಯ ಅಲ್ಲಿ ಯಾಕೆ ಇದ್ರ ಬಗ್ಗೆ ಇನ್ನ ಗಮನ ಕೊಡ್ತಾ ಇಲ್ಲ ಅನ್ನೋಂಥದ್ದು ಇದು ಸಾಮಾನ್ಯ ವಿಷಯ ಅಲ್ಲ. Edens News ಮಾಲಕ Edens News ಮಾತ್ರ ಖಂಡಿತ ನಿಮ್ ಜೊತೆಗಿದೆ sir.
thank you sir, ತುಂಬಾ ಧನ್ಯವಾದ sir.
ಇದ್ರ ಬಗ್ಗೆ ಇನ್ನ ನಿಮ್ಮ ಹೋರಾಟಕ್ಕೆ ಜಯ ಸಿಗ್ಲಿ. ಇದ್ರ ಬಗ್ಗೆ ನೇರ ಹಾಗೂ ನಿರಂತರ ಪ್ರಸಾರ ಸುದ್ದಿ ಕೂಡ ನಾವು ಮಾಡ್ತಾನೆ ಇರ್ತೀವಿ sir.
Thank you sir, thank you sir. Okay okay thank you.
ಧನ್ಯವಾದ ಶ್ರೀಧರ್ ಅವರು. S, ಇದೀಗ ನೊಂದ ಗ್ರಾಮಸ್ಥ ಮಟ್ಸೂರು ಚಿಕ್ಕಬಳ್ಳಾಪುರದ ಶ್ರೀಧರ್ ಅವರ ಮಾತನ್ನ ಕೇಳಿದ್ರಿ. ಈಶಾ ಫೌಂಡೇಶನ್ಗೆ ಹತ್ತರಿಂದ ಹದಿನೈದು ಕಿಲೋಮೀಟರ್ ವರೆಗೆ ಟ್ರಾಫಿಕ್ ಜಾಮ್ ಆಗಿರುತ್ತಂತೆ. ಬೆಂಗಳೂರು ಸಿಟಿ ಒಳಗಡೆ ಯಾವ ರೀತಿ ಟ್ರಾಫಿಕ್ ಜಾಮ್ ಆಗುತ್ತೆ ಅದೇ ರೀತಿ ಟ್ರಾಫಿಕ್ ಜಾಮು ಒಂದು ಒಂದು ಭಾನುವಾರ, ಒಂದು ರಜೆ ದಿನ, ಒಂದು ಗೌರ್ಮೆಂಟ್ ಹಾಲಿಡೇಗಳು ಸೇರ್ಬಿಟ್ರಂತೂ ಎಷ್ಟರ ಮಟ್ಟಕ್ಕೆ ಟ್ರಾಫಿಕ್ ಜಾಮ್ ಆಗುತ್ತೆ ಅಂದ್ರೆ ಇದೇನು ಒಂದು ಹಳ್ಳಿನ ಅಥವಾ ಬೆಂಗಳೂರು ಸಿಟಿನ ಅಂತಾನೆ ನಮಗೆ ಗೊತ್ತಾಗ್ತಾ ಇಲ್ಲ ಸರ್. ಅಲ್ಲಿ ಅಲ್ಲಿಂದ ಬರುವಂತಹ ದೊಡ್ಡ ದೊಡ್ಡ ವಾಹನಗಳು ಸ್ಪೀಡ್ ಆಗಿ ಟ್ರಾವೆಲ್ ಮಾಡ್ತಾರೆ, ಅವಾಯ್ಡ್ ಮಾಡಕ್ ಹೋಗಿ ಸ್ಪಾಟ್ ಅಲ್ಲಿ ಫ್ಯಾಮಿಲಿಗಳೇ ಡೆತ್ ಆಗ್ತಾ ಇದೆ. ಒಬ್ಬ ಯುವಕ ಸತ್ತಿದ್ದಾನೆ, ಕುಟುಂಬಸ್ಥರು ಸಾಯ್ತಾ ಇದ್ದಾರೆ. ಇನ್ನ ಇದ್ರ ಬಗ್ಗೆ ಗಮನ ಕೊಡ್ತಾ ಇಲ್ಲ. ರಸ್ತೆ ಅವಸ್ಥೆ ನೋಡಿದ್ರೆ ಈ ತರ ಇದೆ, ಗುಂಡಿಗಳಲ್ಲಿ ಬೀಳ್ತಾ ಇದ್ದಾರೆ, ಕೈಕಾಲು ಮುರ್ಕೋತಾ ಇದ್ದಾರೆ. ಪಾಪ ನೊಂದು ಯಾವ ಮಟ್ಟ ಇಲ್ಲಿ ಗರ್ಭಿಣಿಯರು ಈ ಒಂದು ಆಂಬ್ಯುಲೆನ್ಸ್ ನಲ್ಲಿ ಈ ರಸ್ತೆಯಲ್ಲಿ ಏನಾದ್ರೂ ಬೇಗವ ವೇಗವಾಗಿ ಹೋಗುವಂತ ಸಂದರ್ಭದಲ್ಲಿ ಡೆಲಿವರಿನೇ ಆಗ್ಬಿಡ್ಬೋದು. ಈ ರೀತಿಯ ಮಾತನ್ನ ಬಹಳ ನೋವಿನಿಂದ ಗ್ರಾಮಸ್ಥರು ಅಲ್ಲಿನ ಶ್ರೀಧರ್ ಇದೀಗ ನಮ್ ಜೊತೆ Edens News ಹಂಚ್ಕೊಂಡಿದ್ದಾರೆ. ಯಾವಾಗ ಅಲ್ಲಿನ ಪರಿಸ್ಥಿತಿ ನೋಡಿದ ತಕ್ಷಣ ಮೂರು ಕೋಟಿನ ಸ್ಥಳದಲ್ಲೇ ಅನುದಾನವನ್ನ ಘೋಷಣೆ ಮಾತು ಕೊಟ್ಟಂತೆ ನಿಂತಹ ಶಾಸಕರು ಮೂರು ತಿಂಗಳಾದ್ರೂ ಯಾಕೆ ಕಣ್ಮರೆಯಾಗಿದ್ದಾರೆ, ಯಾಕೆ ಮಟ್ಸೂರ್ಗೆ ಬರ್ತಾ ಇಲ್ಲ ಎಂಬ ಕೂಗು ಈಗ ದೂರವಾಣಿ ಸಂಪರ್ಕದ ಮುಖಾಂತರ ಶಾಸಕರ ಆಪ್ತ ಸಹಾಯಕರಿಗೆ ತಿಳಿಸಿದ್ದಾರಂತೆ. ನಾಳೆಗೆ ನಾವು ಅಧಿಕಾರಿಗಳನ್ನ ಸಂಬಂಧಪಟ್ಟಂತಹ ಗುತ್ತಿಗೆದಾರರನ್ನ ಕಳಿಸಿ ಒಂದು ತಾತ್ಕಾಲಿಕ ಕಾರ್ಯ ಏನು ಕಾಮಗಾರಿಯನ್ನ ಪ್ರಾರಂಭ ಮಾಡ್ತೇವೆ ಎಂಬ ಭರವಸೆ ಮಾತುಗಳನ್ನ ಕೂಡ ಹೇಳಿದಾರಂತೆ. ಆದ್ರೆ ಅಲ್ಲಿನ ಮಹಿಳೆಯರು ಬಹಳ ಪಟ್ಟಾಗಿ ನಿಂತಿದ್ದಾರೆ, ಬಹಳ ನಮಗೆ ಬಂದು ಆಶ್ವಾಸನೆ ಕೊಡಬೇಕು, ಸ್ಥಳಕ್ಕೆ ಬರಬೇಕು. ಬರೀ ದೂರವಾಣಿ ಸಂಪರ್ಕದ ಒಂದು ಆಶ್ವಾಸನೆಯ ಮಾತುಗಳನ್ನ ನಾವು ಮೂರ್ ತಿಂಗಳಿಂದ ಕೇಳ್ತಾನೆ ಇದೀವಿ. ನಮ್ಮ ಗ್ರಾಮಸ್ಥರು, ನಮ್ಮ ನಮ್ಮೂರಿನ ಮಕ್ಕಳುಗಳು, ಯುವಕರಿಗೂ ಅಪಘಾತಗಳಾಗ್ತಾನೆ ಇದೆ, ಸಾವುಗಳಾಗ್ತಾನೆ ಇದೆ. ಬರೀ ದೂರವಾಣಿಯ ಮೂಲಕ ನಮಗೆ ಆಶ್ವಾಸನೆ ಸಿಗ್ತಾ ಇದೆ. ಶಾಸಕರಾಗ್ಬೋದು, ಸಂಬಂಧಪಟ್ಟಂತಹ ಜಿಲ್ಲಾ ಪಂಚಾಯತ್ನ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಇಂತಹ ದಿನದಿಂದ ನಮಗೆ ಪ್ರಾರಂಭ ಆಗೇ ಆಗ್ತದೆ ಎಂಬ ಮಾತನ್ನ ಎಲ್ಲಿವರೆಗೆ ಹೇಳಲ್ಲ, ಅಲ್ಲಿವರೆಗೂ ನಮ್ಮ ಈ ಹೋರಾಟ ನಿಲ್ಲಲ್ಲ ಎಂಬ ಮಾತನ್ನ ಹೇಳ್ತಾ ಇದ್ದಾರೆ. ಕಾದ್ ನೋಡ್ಬೇಕಾಗಿದೆ ಏನಾಗುತ್ತೆ ಮಟ್ಸೂರು ಗ್ರಾಮದ ಪರಿಸ್ಥಿತಿ ಅನ್ನುವಂಥದ್ದು.